Hi guys, welcome back to my new vlog. ಇವತ್ತು ವಿಶೇಷ ಏನಪ್ಪ ಅಂದರೆ ನಮ್ಮ ಅಚ್ಚುದು ಬರ್ತ್ಡೇ. ಅವನಿಗೆ ಇವತ್ತು ಹತ್ತು ವರ್ಷ ತುಂಬಿದೆ. ಹತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಅವನು ಆಚರಿಸ್ಕೋತಾ ಇದ್ದಾನೆ. ಹಾಗೆ ನಾವು ಕೂಡ ಒಂದು ಸಿಂಪಲಾಗಿ ಸೆಲೆಬ್ರೇಟ್ ಮಾಡುವ ಅಂತ ಹೇಳಿ ಈಗ ನಾನಿಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದೇನೆ. ನಾನು ಏನು ಗೊತ್ತಾ, ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಪುತ್ತೂರಿಗೆ ಹೋದವಳು ಈಗ ಹನ್ನೊಂದು ಹದಿನೈದು ಆಯಿತು. ಇವಾಗ ತಾನೇ ನಾನು ಮನೆಗೆ ತಲುಪಿದ್ದೇನೆ. ಇವಾಗ ಬಂದ ತಕ್ಷಣ ನನಗೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಕೈಕಾಲೇ ಆಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಡೆಕೋರೇಷನ್ ಮಾಡಬೇಕು, ಆಮೇಲೆ ಅಡುಗೆ ಆಗಬೇಕು. ನನಗೀಗ ಹನ್ನೆರಡುವರೆ ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಆಗಬೇಕು. ಅದಕ್ಕೋಸ್ಕರ ಆ ಕಡೆ ಕಿಚನಲ್ಲೂ ಕೆಲಸ ಮಾಡ್ತಾ, ಈ ಕಡೆ ಡೆಕೋರೇಷನ್ ಮಾಡ್ತಾ, ಎರಡೂ ಕೂಡ ಎರಡೂ ಕಡೆ ಕೂಡ ಆ ಕಡೆ ಈ ಕಡೆ ಓಡಾಡ್ತಾ ಓಡಾಡ್ತಾ ನಾನು ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಯಜಮಾನರು ನನಗೆ ಹೆಲ್ಪ್ ಮಾಡ್ತಾರೆ ಅಂತ ಅನ್ಕೋತಾ ಇದ್ದೆ. ಆದರೆ ಇವತ್ತು ಏನಾಯಿತು ಗೊತ್ತಾ, ನಮ್ಮ ತೋಟದಲ್ಲಿ ಗೊಬ್ಬರ ಹಾಕಲಿಕ್ಕೆ ಅಂತೇಳಿ ಜನ ಬಂದಿದ್ದಾರೆ. ಹಾಗೆ ಅವ್ರ ಜೊತೆ ಇವರು ಕೂಡ ಸೇರಿಕೊಂಡು ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಹೋಗಿದ್ದರು. ಅವರು ಇವಾಗ ಜಸ್ಟ್ ಇವಾಗ ಬಂದು ಸ್ನಾನ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಅವ್ರನ್ನ ಕರೆದು ಅವ್ರಿಗೆ ಉಪದ್ರ ಮಾಡೋದು ಬೇಡ ಅಂತೇಳಿ ಎಲ್ಲನೂ ನಾನೊಬ್ಬಳೇ ಮಾಡ್ಕೋತಾ ಇದ್ದೆ. ಹಾಗೆ ನನ್ನ ಮಕ್ಕಳು ಕೂಡ ನಾನು ಜಸ್ಟ್ ಇವಾಗ ಪಕ್ಕದ ಮನೆ ಹೋಗಿ ಬರ್ತೀನಮ್ಮ ಅಂತ ಹೋದವರು ನೋಡಿ ನನ್ನ ಅರ್ಧ ಡೆಕೋರೇಷನ್ ಆದ ನಂತರ ಬಂದಿದ್ದಾರೆ. ಹಾಗೆ ಬಂದ ತಕ್ಷಣ ಎಲ್ಲ ಮಕ್ಕಳು ಸೇರಿಕೊಂಡು ಇವಾಗ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಇವಾಗ ನೋಡ್ಬೋದು ನನ್ನ ಪಪ್ಪ ಅಮ್ಮ ಕೂಡ ಬಂದಿದ್ದಾರೆ. ಅಂದರೆ ಅಚ್ಚುಗೆ ಉಂಟಲ್ವಾ, ಅವರ ಅಜ್ಜ ಅಜ್ಜಿ ಅಂತ ಹೇಳಿದರೆ ಪಂಚಪ್ರಾಣ. ಅವರು ಬರಲೇಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ದ. ಹಾಗಾಗಿ ಪದೇ ಪದೇ ಫೋನ್ ಮಾಡಿ ಅಜ್ಜ ಅಜ್ಜಿ ನೀವು ಬನ್ನಿ ಬನ್ನಿ ಅಂತ ಕರಿತಾ ಇದ್ದ. ಹಾಗೆ ಅವರು ಇನ್ನು ಅಚ್ಚುಗೆ ಬೇಜಾರು ಮಾಡೋದು ಬೇಡ ಅಂತ ಹೇಳಿ ಇವಾಗ ಬಂದಿದ್ದಾರೆ. ಹಾಗೆ ಅವರು ಕೂಡ ಇವಾಗ ಮಧ್ಯಾಹ್ನಕ್ಕೆ ಬಂದ್ರಲ್ವಾ, ಹಾಗೆ ಇವಾಗಲೇ ಕೇಕ್ ಎಲ್ಲ ಕಟಿಂಗ್ ಮಾಡುವ, ಇವಾಗಲೇ ಒಂದು ಸಣ್ಣ ಮಟ್ಟಕ್ಕೆ ನಾವು ಸೆಲೆಬ್ರೇಟ್ ಮಾಡುವ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂತ ಹೇಳಿದರೆ ನಾವು ರಾತ್ರಿ ನಾವೇ ಅಂದರೆ ಅಕ್ಕಪಕ್ಕದ ಮಕ್ಕಳೆಲ್ಲ ಇದ್ದಾರಲ್ವ, ನಮ್ಮ ನೆರೆಕರೆ ಮಕ್ಕಳೆಲ್ಲ, ಅವರನ್ನೆಲ್ಲ ಕರೆದು ನಾವೇ ಒಂದು ಸಿಂಪಲಾಗಿ ಕೇಕ್ ಕಟ್ ಮಾಡೋದು ಅಂತ ಅನ್ಕೋತಾ ಇದ್ವಿ. ಆದರೆ ನನ್ನ ಮಗನಿಗೆ ಅವನ ಅಜ್ಜ ಅಜ್ಜಿ ಇಲ್ಲದೆ ಕೇಕ್ ಕಟ್ ಮಾಡೋದೇ ಇಲ್ಲ ಅಂತ ಹಠ ಮಾಡೋಕ್ಕೆ ಶುರು ಮಾಡ್ದ. ಇವಾಗ ಅವರು ಕೂಡ ಬಂದಿದ್ದಾರೆ ಅಲ್ವಾ, ಅದಕ್ಕೆ ಇಲ್ಲಿ ಸಿಂಪಲಾಗಿ ನಾನು ಡೆಕೋರೇಷನ್ ಮಾಡಿ ಕೇಕ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದು ಹೇಗಾಗಿದೆ, ಚೆನ್ನಾಗಾಗಿದೆಯಾ ಅಂತೇಳಿ ನಂಗೆ ಕಮೆಂಟ್ ಮಾಡಿ ಆಯಿತಾ. ನನಗಂತೂ ಇವತ್ತು ತುಂಬ ಸುಸ್ತಾಗ್ತಾ ಇತ್ತು. ಯಾಕಂದರೆ ಬೆಳಿಗ್ಗೆ ತನಕ ನನಗೆ ಮನೆ ಕೆಲಸನೇ ಆಗಿತ್ತು, ಎಲ್ಲ ಕ್ಲೀನಿಂಗ್ ಮಾಡೋದಾಗಿರ್ಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡೋದು ಇದೇ ಆಗೋಗಿತ್ತು. ಆಮೇಲೆ ಅಂತೂ ಕೆಲಸಕ್ಕೆ ಜನ ಇದ್ರಲ್ವಾ, ಅವರಿಗೆ ತಿಂಡಿ ಚಾಯ ಎಲ್ಲ ಮಾಡಿ ಕೊಟ್ಟು ಮತ್ತೆ ನಾನು ಒಂಬತ್ತು ಗಂಟೆಗೆ ಪುತ್ತೂರಿಗೆ ಹೋಗಿದ್ದೆ ಅಲ್ವಾ. ಪುತ್ತೂರಲ್ಲಿ ಫಸ್ಟಿಗೆ ನಾನು ದಿನಸಿ ಅಂಗಡಿಗೆ ಹೋದೆ, ಆಮೇಲೆ ತರಕಾರಿ ಅಂಗಡಿಗೆ ಹೋದೆ. ಅಲ್ಲಷ್ಟು ತಗೊಂಡು ಆಮೇಲೆ ಚಿಕನ್ ತರಲಿಕ್ಕೆ ಅಂತ ಚಿಕನ್ ಅಂಗಡಿಗೆ ಹೋಗಿದ್ದೆ. ಅಲ್ಲಂತೂ ತುಂಬ ರಶ್ ಇತ್ತು. ಹಾಗಾಗಿ ಒಂದು ಅರ್ಧ ಗಂಟೆ ನಾನು ಅಲ್ಲಿ ವೆಯ್ಟ್ ಮಾಡಲೇಬೇಕಾಯಿತು. ಹಾಗೆ ಅಲ್ಲಿಂದ ಚಿಕನ್ ತಗೊಂಡು ಕೊನೆಗೆ ಫೈನಲ್ ಆಗಿ ನಾನು ಕೇಕ್ ಆರ್ಡ್ರ್ ಮಾಡಿದ್ದೆ ಅಲ್ವಾ. ಹಾಗೆ ಬೇಕ್ರಿಗೆ ಬಂದು ಕೇಕ್ ತಗೊಂಡು ಇನ್ನು ಹೊರಡಬೇಕು ಅನ್ನೋಷ್ಟೊತ್ತಿಗೆ ನನಗೆ ಅಚ್ಚು ನೆನಪು ಮಾಡ್ದ, ಅಮ್ಮ ನನಗೆ ನಿಮ್ಮ ಕಡೆಯಿಂದ ಏನೂ ಗಿಫ್ಟ್ ಕೊಡೋದಿಲ್ವಾ ಅಂತ. ಹಾಗೆ ಎಂತೂ ಇವತ್ತಿಗೆ ಬರ್ತ್ಡೇಗೆ ಅಂತ ಅವನಿಗೆ ಹೊಸ ಬಟ್ಟೆ ಪರ್ಚೇಸ್ ಮಾಡಬೇಕಲ್ವ, ಹಾಗೆ ಅದು ನನ್ನ ಲೆಕ್ಕದಲ್ಲಿ ಅವನಿಗೆ ಬರ್ತ್ಡೇ ಗಿಫ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಆಮೇಲೆ ಅವನನ್ನು ಕರ್ಕೊಂಡೋಗಿ ಹೊಸ ಬಟ್ಟೆ ಅಂದರೆ ಅಚ್ಚು ಮತ್ತು ಶ್ರೇಯುಗೆ ಇಬ್ಬರಿಗೂ ಹೊಸ ಬಟ್ಟೆ ನಾನೇ ಕೊಡಿಸ್ದೆ. ಹಾಗೆ ಮಕ್ಕಳೆಲ್ಲರೂ ಇವತ್ತು ತುಂಬ ಖುಷಿ ಪಡ್ತಾ ಇದ್ದಾರೆ. ಹಾಗೆ ಅವರೆಲ್ಲರ ಖುಷಿ ನೋಡಿ ನನಗೂ ಖುಷಿ ಆಗ್ತಾ ಇದೆ.
ಸರಿ, ಇಲ್ಲಿ ನೋಡ, ಅದು ನೆಕ್ಸ್ಟ್ ಇಯರ್ ನೋಡುವ ಆಯ್ತಾ? ಹಾಯ್. ಹಾಂ, ಕಟ್ ಮಾಡುವಲ್ಲ, ಕೇಕ್ ಕಟ್ ಮಾಡುವಲ್ಲ. ನಾನೊಂದು ಸ್ಟಿಕ್ಕರ್ ಹಾಕೊಂಡು ನೋಡ್ತಾರೆ ರಪ್ಪ ಆಯ್ತಾ. ಕೆಲಸ ಮಾಡಿ ಮಾಡಿ ಬಟ್ಟೆ ಸಮೇತ ಚೇಂಜ್ ಮಾಡಲಿ ನೋಡಿ, ಅದೇ ಡ್ರೆಸ್ ಬಳಿಗೆ ಹಾಕಿದ್ದು. ಪರವಾಗಿಲ್ಲ, ನಡೀತದೆ ನಮ್ಮ ಮನೆಯಲ್ಲೆಲ್ಲ, ಬೇರೆ ಯಾರು ಇಲ್ಲ, ನಾವೆಲ್ಲ. ಎಂತದ? ಓಕೆ, ನಾನೊಂದು ಹಾಂ ಕೇಕ್ ಕಟ್ ಬರಲ್ಲ ಸಾಕಲ್ಲ? ಬಾ, ನಾನೊಂದು ಸ್ಟಿಕ್ಕರ್ ಹಾಕೊಳ್ಬೇಕಾ?
Happy birthday to you, Akshay.
Happy birthday
to you.
Happy birthday to you. Happy birthday to you.
Shreyas. ಒಟ್ಟಿಗೆ.
ಅಕ್ಕ ಉಳ್ಳೈನ ನಿನ್ನಂತಲ್ಲ ಅಕ್ಕ.
ಅಂದು ಮುನ್ನ ಮುನ್ನ.
ವಿಡಿಯೋಗ್ರಾಫರ್ ಒಂದೇ.
ಹ್ಮ್.
ಬಲಂಜಿ ನಿಮ್ಮ ಹ್ಞೂ ಅಂಚುಂಟು ನಾವ ಅಂಚ. ಹಾಂ, ಕೊರು ಕೊರಿ ಕೊರಿ. ಸರಿ.
ಸರಿನಾ?
ಸರಿನಾ?
ಕೋಡಿ.
ಆಂಪು.
ಬಯಲಿ.
Happy birthday. Thank you.
ಸೇವೆ ಸೇವೆ
ಶ್ರೇಯ
ಪತ್ತು ಪತ್ತು.
ಕ್ಲಿಯರ್.
ಬಾಳೆ ಚೂರ ಅಂಚ.
ಲಲ್ದಲ ಲಲ್ದಲ ನಮ್ಮನ್ನ ಎಣ್ಣೆ ಕೂರ್ತದೆ.
ಇವಾಗ ಕೇಕ್ ಕಟ್ಟಿಂಗ್ ಆಗಿ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮುಗೀತಲ್ವ, ಇವಾಗ ಫೈನಲ್ ಆಗಿ ಊಟ ಮಾಡ್ತಾ ಇದ್ದಾರೆ. ಮಕ್ಕಳು ಖುಷಿ ಖುಷಿಯಾಗಿ ಊಟ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನನ್ನ ಪಪ್ಪ ಮತ್ತು ಅಮ್ಮ ಕೂತ್ಕೊಂಡು ಮಾತಾಡಿಕೊಂಡು ಊಟ ಮಾಡ್ತಾ ಇದ್ದಾರೆ. ನಾನಂತೂ ಬಡಿಸೋದ್ರಲ್ಲಿ ಫುಲ್ ಬ್ಯುಸಿ, ನಾನು ಮತ್ತು ನನ್ನ ಯಜಮಾನ್ರು. ಹಾಗೆ ಒಂದು ನೆನಪಿಗಿರಲಿ, ಮೆಮೊರಿಗಿರಲಿ ಅಂದ್ಬಿಟ್ಟು ಇವೆಲ್ಲವನ್ನು ವೀಡಿಯೋ ಮಾಡ್ಕೋತಾ ಇದ್ದೀನಿ.
ಶ್ರೇಯು, ಹೇಗೆ ಉಂಟಾ? ಸೂಪರ್ ಉಂಟಾ?
ನಮ್ಮ ಅಚ್ಚು ಅಂತೂ ಇವತ್ತು ತುಂಬಾ ಖುಷಿಯಾಗಿದ್ದಾನೆ. ಹಾಗೆ ನಮಗೂ ಕೂಡ ತುಂಬ ಖುಷಿಯಾಯಿತು. ಯಾಕಂದರೆ ಮಕ್ಕಳ ಖುಷಿಯೇ ನಮ್ಮ ಖುಷಿ ಅಲ್ವಾ. ಅವರಿಗೆ ನಾವು ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಿಲ್ಲ ಅಂದ ತಕ್ಷಣ ಬೇಜಾರಾಗೋಗುತ್ತೆ. ಅಂದರೆ ಅವನು ಹತ್ತು ವರ್ಷದ ಬರ್ತ್ಡೇ ಒಂದು ಮಾಡಲೇಬೇಕಮ್ಮ ಅಂತ ನನ್ನ ಹತ್ರ ತುಂಬ ಸಲ ಕೇಳ್ಕೊತಾ ಇದ್ದ. ಇನ್ನು ಬೇಕಾದರೆ ಬರ್ತ್ಡೇ ಮಾಡೋದು ಬೇಡ ಬೇಡ, ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲಲ್ವಾ, ಬೇಡಮ್ಮ ಅಂತ ಅವನೇ ಹೇಳ್ತಾನೆ. ಅವನಿಗೆ ನಮ್ಮ ಕಷ್ಟ ಅರ್ಥ ಆಗುತ್ತೆ. ಆದರೆ ಒಂದು ಹತ್ತು ವರ್ಷದ ಬರ್ತ್ಡೇ ಮಾಡೇ ಮಾಡ್ತೇವೆ ಅಂತ ಅವನು ತುಂಬ ಆಸೆ ಇಟ್ಕೊಂಡಿದ್ದ. ಅದಕ್ಕೋಸ್ಕರ ಒಂದು ಸಿಂಪಲಾಗಾದರೂ ಪರವಾಗಿಲ್ಲ ಬರ್ತ್ಡೇ ಸೆಲೆಬ್ರೇಟ್ ಮಾಡುವ ಅಂತೇಳಿ ಈ ಸಲ ಮಾಡಿದ್ದೀವಿ ಅಷ್ಟೇ. ಅಂದರೆ ಈ ಸಲ ಮಕ್ಕಳದ್ದು ಸ್ಕೂಲ್ ಫೀಸ್ ಆಗಿರ್ಬೋದು, ಬುಕ್ಸ್ ಅದು ಇದು ಅಂತೇಳಿ ತುಂಬಾ ಖರ್ಚಾಯಿತು. ಅದರ ಜೊತೆಗೆ ಹತ್ತು ವರ್ಷದ ಬರ್ತ್ಡೇಗೆ ಸೈಕಲ್ ಕೊಡಿಸ್ಬೇಕು ಅಂತ ನಾವು ತುಂಬ ಅಂದರೆ ಒಂದು ಒಂದು ಒಂದೂವರೆ ವರ್ಷದಿಂದಲೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಒಂದು ಹತ್ತು ವರ್ಷಕ್ಕೆ ಆಗುವಾಗ ಅವನಿಗೆ ಒಂದು ಬ ಸೈಕಲ್ ಕೊಡಿಸ್ಬೇಕು ಅಂತ. ಅಂದರೆ ಪ್ರತಿ ಸಲ ಅಂದರೆ ಎರಡು ಸಲ ಸೈಕಲ್ ಕೊಡಿಸಿದೆವು ನಾವು ಅವನಿಗೆ. ಅದು ಸೆಕೆಂಡ್ ಹ್ಯಾಂಡ್, ಅದು ಹೊಸದಲ್ಲ, ಸೆಕೆಂಡ್ ಹ್ಯಾಂಡ್ ಸೈಕಲೇ ನಾವು ಕೊಡಿಸ್ತಾ ಇದ್ವಿ. ಹಾಗೆ ಪ್ರತಿ ಸಲ ಸೆಕೆಂಡ್ ಹ್ಯಾಂಡ್ ಕೊಡಿಸುವಾಗ ಮಕ್ಕಳಿಗೆ ಬೇಜಾರಾಗುತ್ತೆ. ಅಕ್ಕಪಕ್ಕದ ಮಕ್ಕಳು ಯಾರಾದರೂ ಅಥವಾ ರಿಲೇಷನ್ ಮಕ್ಕಳು ಯಾರಾದರೂ ಹೊಸ್ತು ತಗೊಳ್ಳುವಾಗ ಅಥವಾ ಅವರ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಹೊಸ್ತು ತಗೊಳ್ಳುವಾಗ ಅವರು ಇವನ ಹತ್ರ ತೋರಿಸಿದಾಗ ಅಥವಾ ಫೋಟೋ ತಂದು ತೋರಿಸಿದಾಗ ಇವ್ರಿಗೆ ಬೇಜಾರಾಗುತ್ತೆ ಅಲ್ವಾ. ಅದಕ್ಕೆ ಅಂದರೆ ಮಕ್ಕಳು ಇವಾಗ ನಮಗೆ ಒಂದು ಎರಡು ಮಕ್ಕಳು ಇರೋದಲ್ವಾ, ಮತ್ತು ಅವರಿಗೋಸ್ಕರ ನಾವು ಖರ್ಚು ಮಾಡದಿದ್ದರೆ ಮತ್ತು ಯಾರಿಗೆ ಮಾಡೋದು? ಹಾಗಂತೇಳಿ ನಮ್ಮ ಇತಿಮಿತಿ ಕೂಡ ನಾವು ನೋಡ್ಕೋಬೇಕಲ್ವಾ. ಹಾಸಿಗೆ ಇದ್ದಷ್ಟೇ ನಾವು ಕಾಲು ಚಾಚಬೇಕು ಅಂತಾರಲ್ವ. ಹಾಗೆ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಇದೆ ನೋಡಿ ಅಷ್ಟು ನಾವು ಉಳಿತಾಯ ಮಾಡಿ ಮಕ್ಕಳಿಗೆ ಹೊಸ ಸೈಕಲ್ ತೆಗೆದುಕೊಟ್ಟಿದ್ದೀವಿ. ಹಾಗೆ ಮಕ್ಕಳು ತುಂಬ ಖುಷಿಯಿಂದ ಆಟ ಆಡ್ತಾ ಇದ್ದಾರೆ. ಹಾಗೆ ಇವಾಗ ಅವನಿಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ ಓಪನ್ ಮಾಡಿ ನೋಡದೆ ಸಮಾಧಾನನೇ ಆಗ್ತಿರ್ಲಿಲ್ಲ. ಹಾಗೆ ಎಲ್ಲವನ್ನ ಬಿಚ್ಚಿ ನೋಡ್ತಾ ಇದ್ದಾನೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಮಕ್ಕಳೆಲ್ಲ ಸೇರಿ ನೋಡಿ ಈ ಥರ ಒಂದು ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ ಎಲ್ಲವನ್ನ ಸೇರಿಸಿ. ಅದಂತೂ ತುಂಬ ಖುಷಿ ಆಯಿತು ಅವನಿಗೆ. ಒಂದು ಬುಕ್, ಮತ್ತೊಂದು ಲೆಡ್ ಪೆನ್ಸಿಲ್, ಮತ್ತೊಂದು ಪೆನ್, ಹಾಗೆ ಒಂದು ಪೌಂಚ್ ಆಗಿರ್ಬೋದು, ಮತ್ತು ಇದು ಕಾರ್ಡ್ಸ್, ಇದು ಮಕ್ಕಳು ಆಟ ಆಡೋ ಗೇಮ್ಸ್ ಆಡುವಂಥ ಒಂದು ಕಾರ್ಡ್, ಇದು ತುಂಬ ಇಷ್ಟ ಅಚ್ಚುಗೆ. ಹಾಗೆ ಅದೇ ಅವನಿಗೆ ಗಿಫ್ಟಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಒಂದು ಪ್ಯಾಕ್ ಬಿಸ್ಕೆಟ್ ಕೊಟ್ಟಿದ್ದಾರೆ. ಮತ್ತು ಡಂಬಲ್ಸ್, ಇವರಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಡಂಬಲ್ಸ್ ಅಂದರೆ. ಅವರು ಅಚ್ಚು ಮತ್ತು ಶ್ರೇಯು ಇಬ್ಬರಿಗೂ ಹೇಳ್ತಾ ಇರ್ತಾರೆ, ಅಮ್ಮ ನಾವು ಡೈಲಿ ಎಕ್ಸಸೈಸ್ ಮಾಡಿದರೆ ನಾವು ಬಾಡಿ ಬಿಲ್ಡರ್ ಆಗ್ತೇವೆ ಅಲ್ವಾ, ನಾವು ದೊಡ್ಡಾದ ನಂತರ ನಾವು ಕೂಡ ಎಕ್ಸಸೈಸ್ ಮಾಡಿ ಬಾಡಿ ಬಿಲ್ಡರ್ ಆಗಬೇಕು ಅಮ್ಮ ಅಂತ. ಹಾಗೆ ಇದನ್ನು ನೋಡಿದ ತಕ್ಷಣ ತುಂಬ ಖುಷಿಪಟ್ಟರು, ಇನ್ನು ನಾವು ಡೈಲಿ ಎಕ್ಸಸೈಸ್ ಮಾಡ್ತೇವೆ ಅಮ್ಮ ಅಂತ ನನ್ನ ಹತ್ರ ಹೇಳ್ತಾ ಇದ್ದ ಅಚ್ಚು. ಹಾಗೆ ಒಂದು ನೋಡಿ ಗೋಳಿಕಾಯಿ ಕೂಡ ಕೊಟ್ಟಿದ್ದಾನೆ. ಹಾಗೆ ನನ್ನ ಪಪ್ಪ ಅಮ್ಮ ಎಂತ ಕೊಟ್ಟಿದ್ದಾರೆ ಅಂಥೇಳಿ ಅವನಿಗೆ ಮೊದಲೇ ಒಂದು ಗೆಸ್ಸಿಂಗ್ ಇತ್ತು, ಅಂದರೆ ಡ್ರೆಸ್ ಕೊಟ್ಟಿರ್ಬೋದು ಅಂತ ಅವನು ಅನ್ಕೋತಾ ಇದ್ದ. ಹಾಗೆ ಅದು ಯಾವ ಥರ ಡ್ರೆಸ್ ಕೊಟ್ಟಿದ್ದಾರೆ, ಯಾವ ಕಲರ್ ಕೊಟ್ಟಿದ್ದಾರೆ ಅಂತ ಇವಾಗ ಎಲ್ಲ ಬಿಚ್ಚಿ ನೋಡ್ತಾ ಇದ್ದಾನೆ, ಎಲ್ಲ ಚೆಕ್ ಮಾಡ್ತಾ ಇದ್ದಾನೆ ಅವನು. ಸೊ ಇದು ಚೆನ್ನಾಗಿದೆ, ಒಂದು ಜೊತೆ ಪ್ಯಾಂಟು ಶರ್ಟು ಕೊಟ್ಟಿದ್ದಾರೆ.
ಇದು ಬ್ಲೂ ಕಲರ್ ಅಲ್ವಾ, ಅವನಿಗಂತೂ ಇಷ್ಟ ಬ್ಲೂ ಕಲರ್, ಹಾಗೆ ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಒಂದೇ ಥರದ ಬಟ್ಟೆ ಇಬ್ಬರು ಕೊಟ್ಟಿದ್ದಾರೆ, ಅದಂತೂ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ನಾನು ಪ್ರತಿ ಸಲ ಅವರಿಗೆ ಬಟ್ಟೆ ಪರ್ಚೇಸ್ ಮಾಡಬೇಕಾದ್ರೆ ಸೇಮ್ ಟು ಸೇಮ್ ಬಟ್ಟೆನೇ ಹುಡುಕ್ತೇನೆ. ನನಗೆ ಯಾಕೋ ಗೊತ್ತಿಲ್ಲ, ನನಗೆ ನನ್ನ ಮಕ್ಕಳು ಒಂದೇ ಥರ ಬಟ್ಟೆ ಹಾಕಿ ಟ್ವಿನ್ಸ್ ಥರ ಕಾಣಬೇಕು ಅಂತ ಆಸೆ. ನನಗೆ ಟ್ವಿನ್ಸ್ ಅಂದರೆ ಅವಳಿ ಜವಳಿ ಮಕ್ಕಳು ಅಂದರೆ ತುಂಬ ಇಷ್ಟ ನನಗೆ. ಹಾಗೆ ಇವರು ಒಂದೇ ಥರ ಬಟ್ಟೆ ಹಾಕಿದಾಗ ಸೇಮ್ ಟು ಸೇಮ್ ಒಂದೇ ಥರ ಕಾಣ್ತಾರೆ, ನನಗಂತೂ ತುಂಬ ಖುಷಿಯಾಗುತ್ತೆ. ಹಾಗೆ ಪಪ್ಪಮ್ಮ ಕೊಟ್ಟಿರುವ ಬ ಡ್ರೆಸ್ ಇತ್ತಲ್ವ, ಅದರ ಜೊತೆ ನೋಡಿ ಒಂದು ಒಂದು ಕೀ ಪಂಚ್ ಕೂಡ ಸಿಕ್ಕಿದೆ. ಸೊ ನನಗಂತೂ ಇವತ್ತು ತುಂಬ ಸುಸ್ತಾಗಿದೆ, ಹಾಗೆ ತುಂಬ ಹಸಿವಾಗ್ತಾ ಇತ್ತು. ಬೇಗ ಬೇಗನೆ ನಾನು ಊಟ ಮಾಡಿಕೊಂಡೆ. ಅಂದರೆ ಇವಾಗ ಮೂರುವರೆ ಗಂಟೆ ಆಯಿತು. ಸೊ ಪಪ್ಪ ಅಮ್ಮ ಕೂಡ ಮನೆಗೆ ಹೊರಟೋದ್ರು, ಮಕ್ಕಳು ಕೂಡ ಮನೆಗೆ ಈಗ ಹೊರಟರು. ಇವಾಗ ಸುಜು ಮಾತ್ರ ನಮ್ಮ ಜೊತೆಗೆ ಇದ್ದಾನೆ.
ಫೈನಲಿ ಬರ್ತ್ಡೇ ಕಾರ್ಯಕ್ರಮ ಎಲ್ಲ ಮುಗೀತು. ಇವಾಗ ಗಿಫ್ಟ್ ಎಲ್ಲ ಅನ್ಬಾಕ್ಸ್ ಮಾಡಿ ಆಯಿತು. ನೋಡಿದ್ರಲ್ಲ, ನನಗೆ ಅಂತೂ ಫುಲ್ಲು ಸುಸ್ತಾಗೋಯ್ತು, ಅಂತ ಕೂಡ್ತಾ ಇಲ್ಲ. ಊಟ ಎಲ್ಲ ಮಾಡಿ ಆಯಿತು. ಇನ್ನೂ ಸ್ವಲ್ಪ ರೆಸ್ಟ್ ಮಾಡೋದು. ಹಾಗೆ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗುವ ಹೊಸತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.